ಯಾವಾಗ್ಲಾದ್ರೂ ಆ ಆತ್ಮಗಳು ಓಡಾಡಿರೋದಾಗ್ಲಿ, ಆತ್ಮಗಳು ಅಳೋದಾಗ್ಲಿ, ಈ ತರದೇನೋ ಕಂಡಿದ್ಯಾ?
ಇಲ್ಲ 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 ಹಾ, ಬಾಡಿ ಮಲಗಿಸ್ತೀವಿ, ಮತ್ತೆ ಆ ಸೌದೆ ಎಲ್ಲ ಜೋಡಿಸ್ತೀವಿ.
ಇದ್ರ ಮೇಲೆ ಬಾಡಿ ಮಲಗ್ಸೋದು.
ಹ್ಮ್.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ ಮತದಲ್ಲಿ.
ರೋಹಿತ್ ಅಂದ್ರೆ ಪುನೀತ್ ರಾಜ್ಕುಮಾರ್ ಸರ್.
ಸರಿ, ಮುಕ್ತಿಧಾಮದಲ್ಲಿ ಇದೆಲ್ಲ ಏನ್ ಯಾವ ತರ ಪ್ರೋಸೆಸ್ ಮಾಡ್ತಾರೆ, ಅಂದ್ರೆ ಯಾವ ತರ ಇದೆಲ್ಲ ಕ್ರಿಯೆಗಳು ನಡೆಯುತ್ತೆ ಅಂತ?
ಇಲ್ಲ, ಈ ಬಾಡಿ ತಗೊಂಡ್ಬರ್ತಾರೆ ಅಂತ ನಾವು ಫಸ್ಟೇನೆ ಈ ಥರ ದೊಡ್ಡ ದೊಡ್ಡ ಸೈಜ್ ತುಂಡುಗಳು ಜೋಡಿಸಿರ್ತೀವಿ.
ಹಾ.
ಅದೇ ಅಲ್ಲ ಅಲ್ಲ, ತುಂಡುಗಳು, ದೊಡ್ಡ ತುಂಡುಗಳು ಜೋಡಿಸಿರ್ತೀವಿ ಸರ್.
ಅಂದ್ರೆ ಈ ತೆಂಗಿನ ಪಟ್ಟೆಗಳು ಹಾಕ್ತೀರಾ? ತುಂಡುಗಳು. ಹಾ.
ಅದು ಹಾಕಿರ್ತೀವಿ ಅದಕ್ಕೆ. ಈ ವೀಟ್ ಬರ್ಲಿ ಅಂತ ಮೇಲೆ ಹಾಕಿರ್ತೀವಿ ಅಷ್ಟೇ.
ಹ್ಮ್ ಇದ್ರ ಮೇಲೆ ಹಾ.
ಈ ವೀಟ್ ಬಂದ್ರೆ ಅವೆಲ್ಲ ಅಂಟ್ಕೊಂಡ್ಬಿಡ್ತಾವೆ ಹಳೆ ಇರೋವು.
ಇದ್ರ ಮೇಲೆ ಬಾಡಿ ಮಲಗ್ಸೋದು.
ಹಾ, ಬಾಡಿ ಮಲಗಿಸ್ತೀವಿ, ಮತ್ತೆ ಆ ಸೌದೆ ಎಲ್ಲ ಜೋಡಿಸ್ಬಿಡ್ತೀವಿ.
ಹಾ.
ಜೋಡಿಸಿ ಆ ಒಟ್ಟು ಮೇಲೆ ಹಾಕ್ತೀವಿ.
ಹ್ಮ್.
ಆಮೇಲೆ ಬೆಂಕಿ ಹಚ್ಚೋದು, ಡೀಸೆಲ್ ಹಾಕಿ.
ಇದ್ರ ಮೇಲೆ ಸೌದೆಗಳು ಜೋಡಿಸ್ತೀರ, ಅಂದ್ರೆ ಬಾಡಿ ಮೇಲೆ?
ಹಾ ಹ್ಞೂ, ಅಲ್ಲಿ ಇಟ್ಟಿರೋದು ಅವು.
ಹಾ.
ಅವೆಲ್ಲ ಪೂರ್ತಿ ಹಾಕ್ಬಿಡೋದು, ಬಾಡಿ ಮಲಗಿಸ್ಬಿಟ್ಟು ಅವೆಲ್ಲ ಜೋಡಿಸ್ಬಿಟ್ಟು ಮತ್ತೆ ಮೇಲೆ ಒಟ್ಟು ಹಾಕ್ತೀವಿ, ಡೀಸೆಲ್ ಹಾಕಿ ಅಂಟಿಸ್ತೀವಿ.
ಹಾ. ಹ್ಮ್. ಹ್ಮ್.
ನಾಲ್ಕು ಅವರು ಒಂದು ಬಾಡಿ ಉರಿಬೇಕಾದ್ರೆ ನಾಲ್ಕು ಅವರ್ ಬೇಕು, ನಾಲ್ಕು ಅವರ್ ಬೇಕು.
ಹಾ. ನಾಲ್ಕು ಅವರ್ ಬೇಕಾ ಬಾಡಿ ಉರಿಯಕ್ಕೆ?
ಈ ಸೌದೆ ಎಲ್ಲ ಅಂಟ್ಕೊಂಡ್ಮೇಲೆ ಅದು ಉರಿಯೋದು.
ಹಾ ಹಾ.
ಅದಾದ್ಮೇಲೆ ಅದೇ ನೋಡಿ ಇದು ಐತಲ್ಲ, ಇದು
ಅದ್ರಲ್ಲಿ ಬೂದಿ ಅಂದ್ರೆ?
ಬೂದಿ ಬೂದಿ ಎಲ್ಲ ಅದಕ್ಕೆ ಬಂದ್ಬಿಡ್ತದೆ ಎಲ್ಲ ಸೌದೆ.
ಹಾ. ಅಂದ್ರೆ ಆ ಬ- ಆ ಬೂದಿನ ಅವ್ರಿಗೆ ಕೊಡ್ತೀರಾ, ಅವ್ರು ಅದನ್ನ ಪುನಃ ಇದ್ ಮಾಡ್ತಾರೆ?
ಹಾ, ಅವೆಲ್ಲ ಕೊಡಲ್ಲ, ಒಂದು ಹೊಸ ಕುಡಿಕೆ ಇರ್ತದೆ ನೋಡಿ, ಅಲ್ಲಿ ಜೋಡಿಸಿದ್ವಿ ನೋಡಿ ಅದೇ.
ಹಾ. ಹಾ. ಕುರ್ತೆ ಬರುತ್ತೆ.
ಹಾ, ಅಂತ ಇವಕ್ಕೆ ತುಂಬ್ತೀವಿ.
ಹಾ.
ಎಷ್ಟು ಬೇಕು ಅದಕ್ಕೆ ಒಂದು ಅರ್ಧ ಮೂಳೆ ಅರ್ಧ ಬೂದಿ ಆ ತುಂಬಿಟ್ಟು ಅವ್ರು ಕೊಂಡು ಎತ್ತು ಕೊಟ್ಬಿಡ್ತೀವಿ. ಬಟ್ಟೆ ಕಟ್ಬಿಟ್ಟು ಹೊಸ ಬಟ್ಟೆ ಅವ್ರು ಕೊಟ್ಬಿಡ್ತೀವಿ. ಮಿಕ್ಕಿದ್ದೆಲ್ಲ ತಗೊಂಡೋಗಲ್ಲ ಹಾಕ್ಬಿಡ್ತೀವಿ. ಅವ್ರು ಕೊಂಡ್ಕೊಂಡು ಹೋಗ್ತಾರೆ
ಅದು ಎಲ್ಲ ಅವ್ರಿಗೆ ವಿಷಯ, ಯಾರನ್ನ ಬಂದವ್ರಿಗೆ ಕೊಡ್ತಾರೆ.
ಕುತ್ಕೊಳ್ಳೋದು.
ಸರ್, ಇದು ಎಷ್ಟು ವರ್ಷದಿಂದ ನಡೀತಾ ಇದೆ? ನಾ ಎಷ್ಟು ವರ್ಷ?
ಇದು ಇಪ್ಪತ್ತು ಮೂರು ವರ್ಷ ಆಯ್ತು, ಡೇಟ್ ಎಲ್ಲ ಇದೆ ನೋಡಿ.
ಇಪ್ಪತ್ಮೂರು ವರ್ಷ.
ಸ್ಮಶಾನ ಅಂದ್ರೆ ಸಾಕು, ಅಲ್ಲಿ ದೆವ್ವ ಇದೆ, ಭೂತ ಇದೆ, ಪಿಶಾಚಿ ಇದೆ, ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಇರಬಾರ್ದು, ಎಷ್ಟೊಂದು ಹನ್ನೆರಡು ಗಂಟೆಗೆ ಹೋಗ್ಬಾರ್ದು ಅಂತಾರೆ, ಅಥವಾ ಸ್ನಾನ ಮಾಡ್ಕೊಂಡು ಅಲ್ಲಿ ಹೋಗ್ಬಾರ್ದು, ಅಥವಾ ಮತ್ತೆ ಅರ್ಧ ರಾತ್ರಿ ಹೋಗ್ಬಾರ್ದು, ಅಲ್ಲಿ ದೆವ್ವಗಳಿದೆ ಆ ಕಡೆ ಈ ಕಡೆ ಹೋಗ್ಬಾರ್ದು ಅಂತ ಎಲ್ಲ ಹೇಳ್ತಿರ್ತಾರೆ. ನೀವು ಎನಿ ಟೈಮ್ ಎದ್ದಾಗಿಂದ ಮಲಗೋವರೆಗೂ, ಮಲಗಿದ ಮೇಲೂ ಕೂಡ ಮಲಗೋದಿಲ್ಲ, ನೀವು ಇಲ್ಲೇ ರುದ್ರಭೂಮಿಯಲ್ಲೇ ಇರ್ತೀರಾ.
ಹೌದು,
ಇರೋದ್ರಿಂದ ಅವ್ರಿಗೆ ಏನ್ ಹೇಳ್ತೀರಾ? ಭಯ ಬೀಳೋರ್ಗೆ ಏನ್ ಹೇಳ್ತೀರಾ? ಇಲ್ಲಿ ದೆವ್ವಗಳಿದ್ಯಾ ಅಂತೀರಾ ಅಥವಾ ಇಲ್ಲ ಅಂತೀರಾ?
ಬಂದವ್ರೆಲ್ಲ ಹೇಳ್ತೀವಿ ನಾವು,
ಹಾ.
ಹ್ಮ್ ಹ್ಮ್
ಭಯ ಪಡ್ಬೇಡ್ರಿ, ಇದು ರುದ್ರಭೂಮಿ ಅಂದ್ರೆ ಏನು ಇರಲ್ಲ ಇಲ್ಲಿ, ಮಾಮೂಲಿ ಏನೋ ಎಸ್ಟೇಟ್ ಇದ್ದಂಗೆ ಐತೆ, ಒಂದು ತೋಟ ಅನ್ಕೊಂಡ್ರಿ ನೀವು, ಜನ ಸುಡ ಜಾಗ ಅನ್ಕೊಂಡ ಬರ್ಬೇಡ್ರಿ ಅಂತ ಎರಡೂ ಹೇಳ್ತೀವಿ ನಾವು.
ಹ್ಮ್ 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 ಓಕೆ ಓಕೆ
ಹೆಂಗಿರ್ತೀವಪ್ಪ ಮಸಾಣವಾಗಿ ಅಂತ, ಅಲ್ಲಿ ಏನಿಲ್ಲ, ಎಲ್ಲ ಇರೋದು ಊರಲ್ಲೇನೋ ಭಯ ಅನ್ನೋದು, ಮಸಾಣದಲ್ಲಿ ಏನಿಲ್ಲ ಅಂತ ಹೇಳ್ತೀವಿ.
ಹಾ ಹಾ
ಈ ಸುಡೋದು ಏನಾದ್ರು ಇರುತ್ತಾ?
ಅಂದ್ರೆ
ಅಕ್ಕಿ ಮೇಲೆ ಸುಡ್ತಾರ ಅಥವಾ ಈಗ ಸರ್ವಸಾಮಾನ್ಯ ಎಲ್ಲಾರು ಸುಡ್ತಾರ?
ಎಲ್ಲಾರು ಇಬ್ಬರನ್ನ ಬಿಟ್ಟು ಅದೇ ಕ್ರಿಶ್ಚಿಯನ್ಸು ಬರ್ತವೆ ಕಾಬ್ರು,
ಹಾ ಹಾ.
ಹ್ಮ್
ಆ ಎರಡು ಕ್ಯಾಸ್ಟ್ ಬರೋದಿಲ್ಲ, ಇನ್ನು ಮಿಕ್ಕಿದವ್ರು ಎಲ್ಲರೂ ಬರ್ತಾರೆ, ಲಿಂಗಾಯತರು ಸಹ ಬರ್ತಾರೆ.
ಓಕೆ, ಅಂದ್ರೆ ಒಟ್ಟಾರೆಯಾಗಿ ಇಲ್ಲಿ ನಾಯಿ ಬೊಗಳೋದಕ್ಕೂ ಕೂಡ ಇಲ್ಲಿನ ದೆವ್ವ ಬಂದೈತೆ ಅಂದ್ರೆ ಅದಕ್ಕೂ ಇಲ್ಲ, ಅದು ಹೇಳಿದ್ರ.
ಹಾ,
ಮೂಳೆ ಅಂದ್ರೆ ಎದ್ದೊಳಗ್ ದೇಹ ಎದ್ದೊಳುತ್ತೆ ಅದಕ್ಕೂ ಹೇಳಿದ್ರ, ಮತ್ತೆ ತಲೆ ಒಡೆದೋಗ್ಬಿಡುತ್ತೆ ಅದಕ್ಕೂ ಹೇಳಿದ್ರ. ಮತ್ತೆ ಏನಾದ್ರೂ ರಾತ್ರಿ ಹೊತ್ತಾಗ್ಲಿ ಬೆಳಗ್ಗೆ ಹೊತ್ತು ಯಾವಾಗ್ಲಾದ್ರೂ ಆ ಆತ್ಮಗಳು ಓಡಾಡಿರೋದಾಗ್ಲಿ, ಆತ್ಮಗಳು ಅಳೋದಾಗ್ಲಿ, ಈ ತರದೇನೋ ಕಂಡಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಸುಳ್ಳು ಅದು, ಸುಳ್ಳು.
ಎಲ್ಲ ಸುಳ್ಳು ಅಂತನಾ?
ನಾವು ಕಂಡಿಲ್ಲ,
ನಿಮ್ಗೆ ಇದುವರೆಗೂ ಗೊತ್ತಾಗಿಲ್ಲ ಅದು.
ಗೊತ್ತಾಗಿಲ್ಲ, ನೋಡಿಲ್ಲ ನಾವು. ನೋಡಿಲ್ಲ, ಕಣ್ಣಾರ ನೋಡಿದ್ರೆ ಹೇಳ್ತೀವಿ ಈ ಥರ ಈ ಥರ ಕಾಣ್ತವೆ ಅಂತ ಹೇಳಿ.
ಓಕೆ ಓಕೆ
ಅಂಥದ್ದು ಯಾವತ್ತೂ ಇಲ್ಲಿ ಕಾಣಲಿಲ್ಲ.
ಓಕೆ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ನಮ್ಮ ಹೆಂಗಸರು ಬರ್ತಾರೆ ವಾರಕ್ಕೊಂದು ಟೈಮು ಆಟೋ ಮಾಡ್ಕೊಂಡ್ ಬರ್ತಾರೆ.
ಹಾ,
ಬೆಳಿಗ್ಗೆ ಒಂದು ಸಾಯಂಕಾಲದವರೆಗೂ ಇಲ್ಲೇ ಇರ್ತಾರೆ.
ಅಂದ್ರೆ ಒಟ್ಟಾರೆಯಾಗಿ ನಂಗೆ ತುಂಬಾ ಖುಷಿ ಆಗಿದ್ದು, ಇಲ್ಲಿ ಎಷ್ಟೋ ಆತ್ಮಗಳಿಗೆ, ಸಾವಿರಾರು ಆತ್ಮಗಳಿಗೆ ಮುಕ್ತಿ ಕೊಡಿಸಿದಂತ ಕೈ ನಿಮ್ದು. ಸೊ ಇವತ್ತು ಇದೇ ಕೈಗಳಲ್ಲಿ ನಮ್ಮಿಬ್ರಿಗೆ ಮತ್ತೆ ನಮ್ಮ ಎಷ್ಟೋ ಜನ ಲವ್ ಮಾಡಿ ಮದುವೆ ಆಗಿರೋರ್ಗೆ ಆ, ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ಲ ದೇವರ ಆಶೀರ್ವಾದ, ನಮ್ಗೇನಿಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕಷ್ಟೇ.
Thank you, thank you so much sir. ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. Thank you so much.
ಸರಿ.
ಎಲ್ರಿಗೂ ನಮಸ್ಕಾರ. ಆಗ್ಲೇ ಇನ್ನೊಬ್ರು ವಿಶೇಷವಾದ ವ್ಯಕ್ತಿನ ಮಾತಾಡ್ಸ್ಕೊಂಡ್ವಿ, ಹಾಗೆ ಮತ್ತೊಬ್ರು ಇದ್ದಾರೆ ಇದೇ ಮುಕ್ತಿಧಾಮದಲ್ಲಿ. ಆ ಬನ್ನಿ, ಅವರು ಕೂಡ ಪರಿಚಯ ಮಾಡ್ಕೊಳ್ಳೋಣ. ಸರ್, ನಮ್ಮ ತಮ್ಮ ಹೆಸರು?
ಛಟು ಪಾಸ್ವಾನ್.
ಓಕೆ ಸರ್, ನೀವು ಈ ಮುಕ್ತಿಧಾಮದಲ್ಲಿ ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಾ?
ನಲವತ್ತೈದು ವರ್ಷ.
ನಲವತ್ತೈದು ವರ್ಷದಿಂದ ಇಲ್ಲೇ ಇದ್ದಾರೆ. ಆ ಈ ನಲವತ್ತೈದು ವರ್ಷದಲ್ಲಿ ನನ್ಗೆ ಒಂದ್ ಪ್ರಶ್ನೆ, ನಾನು ಬಂದ ತಕ್ಷಣ ಹಿಂದೆಗಡೆ ಒಂದ್ ದೇವ್ರ ಇದೆಯಲ್ಲ, ದೇವ್ರ ಮೂರ್ತಿ, ಅದು ಯಾವ ದೇವ್ರದು?
ನಮ್ಗೆ ಹ್ಞೂ ಹಾಂ ಹಾಂ ಸತ್ ಹರಿಚಂದ್ರ.
ಆಹಾ, ಸತ್ಯ ಹರಿಶ್ಚಂದ್ರ ಅಣ್ಣವರು.
ಹ್ಞೂ
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ.
ಅಣ್ಣವರು ನಟನೆ ಮಾಡಿರುವಂತಹ ಅದ್ಭುತವಾದ ಕಲಾಚಿತ್ರ ಮ್, ನಮ್ಮ ಸತ್ಯ ಹರಿಶ್ಚಂದ್ರ. ಸತ್ಯ ಹರಿಶ್ಚಂದ್ರ ಅವರ ಅವರ ಒಂದು ಮೂರ್ತಿಯನ್ನ ಇಟ್ಟು ಪೂಜೆ ಮಾಡ್ತಿದ್ದಾರೆ ನಮ್ಮ ಮುಕ್ತಿಧಾಮದಲ್ಲಿ. ಆ ನಮಸ್ಕಾರ ಹೇಳ್ತೀನಿ ಅವರು ಕೂಡ. ಇರ್ಲಿ, ಈಗ ನನ್ನ ಒಂದು ಪ್ರಶ್ನೆ, ನಮ್ಮ ಸಮಾಜ ಹೇಳ್ತಿರೋ ಒಂದು ಪ್ರಶ್ನೆ, ಸ್ಮಶಾನದಲ್ಲಿ ಮುಕ್ತಿಧಾಮದಲ್ಲಿ ದೆವ್ವ ಇದೆ, ಭೂತ ಇದೆ, ಆತ್ಮಗಳಿದೆ ಅಂತ, ಏನು ಇದ್ರ ಬಗ್ಗೆ?
ಹ್ಞೂ ಹ್ಞೂ ಯಾವ್ದು ಯಾವ್ದು ದೇವ್ರು ಬಿಟ್ಬಿಟ್ಟು ಇದು ದೇವ ಇವ ಯಾವುದಿಲ್ಲ.
ಈ ದೇವ್ರಿದ್ಮೇಲೆ ದೆವ್ವನೂ ಇದೆ ಅಂತಾರಲ್ಲ, ಅದ್ರ ಬಗ್ಗೆ?
ಯಾವ್ದು ಸುಮ್ಮನೆ ಇದು ಇದು ಈ ಈ ಜಾಗ ಐತೆ, ಇಲ್ಲ ತನಕ ಶಾಂತಿ ಸಿಕ್ಕೋದು.
ಹಾ ಹಾ
ಇಲ್ಲಿ ದೇವ ಬೇರೆ ಕಡೆ ಸಹ ಫಾಲೋ ಮಾಡ್ಲೆ ಇಲ್ಲಿ ಬರೋದಸಿನ ಈ ದೇವ್ರ ದೇವ್ರ ಕಾನ್ ನೋಡ್ತೆ ದೇವ ಓಡಾಡ್ತಾರೆ.
ಹ್ಮ್ ಅಂದ್ರೆ ಬೇರೆ ಕಡೆ ಇರ್ತದೆ ದೆವ್ವ, ಸತ್ಯ ಹರಿಶ್ಚಂದ್ರ ಇಲ್ಲಿ ದೆವ್ವ ಇರೋದಿಲ್ಲ.
ಅವ್ರು ಸತ್ಯ ಹರಿಶ್ಚಂದ್ರ ಅವ್ರಿಗೆ ತಾಕತ್ತೈತೆ.
ಹಾ
ಈಗ ನಮ್ಗೆ ಭೂಮಿಗೆ ಇಂಡಿಯಾಕ್ಕೆ ಎಷ್ಟು ಜನ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಎಮ್ ಎಲ್ ಎ, ಡಾಕ್ಟರ್ ಎಷ್ಟು ಜನ ಬಂತು.
ಹ್ಮ್ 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 ಹಾ
ಈ ತರ ಪ್ರಯತ್ನ ಯಾರಿಲ್ಲ. ಜೀವ ಮನುಷ್ಯ ಒಬ್ಬರೇ ಹೋಗೋಣ. ಅವ್ರ ಹೆಸರು ರೋಹಿತ್ ಮಗ.
ಚಲೋ, ಗ್ರೇಟು.
ಈ ಈ ಮೂರ್ ಜನ ಜೀವ ಹೋಗಿದ್ದು ಭಗವಂತ ಕಡೆ, ದೇವ್ರ ಕಡೆ, ಬೇರೆ ಯಾರು ತಾಕತ್ತಿಲ್ಲ ಹೋಗಕ್ಕೆ ದೇವ್ರ ಮನೆಗೆ.
ಹಾ ಅಂದ್ರೆ ದೇವ್ರ ಮ ಎಂತ ಎಂತೆಂತ ಘಟಾನ್ ಘಟಿಗಳು ಬಂದ್ಬಿಟ್ಟಿದ್ದಾರೆ.
ಈ ಜೀವ ಜೀವ ಮನುಷ್ಯ ಅವನೇ.
ಅಂದ್ರೆ ಎಂತೆಂತ ಘಟಾನ್ ಘಟಿಗಳು ಹೋಗ್ಬಿಟ್ಟಿದ್ದಾರೆ, ದೇವ್ರ ಹತ್ರ ಹೋಗಕ್ಕಾಗಿಲ್ಲ, ದೇವ್ರ ಹತ್ರ ಹೋಗಿರೋದು ಮೂವಾರ.
ದೇವರು ಡೈರೆಕ್ಟ್ ಬಂದ್ಬಿಟ್ಟು ವಿಮಾನಕ್ಕೆ ಕರ್ಕೊಂಡು ಹೋಗೋಣ. ಸತ್ಯ ಹರಿಶ್ಚಂದ್ರ ಕಿ ಜೈ, ಸತ್ಯ ಹರಿಶ್ಚಂದ್ರ ಕಿ ಜೈ. ಅಷ್ಟು ಸತ್ಯ ರಾಜಿ ಪಾಟೆ ಬಂಗಾರ ಚೀನಾ ಅಲ ದಾನ ಕೊಟ್ಬಿಟ್ಟೆ ವಿಶ್ವಾಮಿತ್ರಕ್ಕೆ.
ಹ್ಮ್
ಲಾಸ್ಟ್ಗೆ ಏ ನಿಮ್ ಮೈ ಐತೆ ಇದು ಮಾಡ್ಬಿಡು, ಅವ್ರ ಹೆಂಗಸರು ಬೇರೆ ಕಡೆ ಅಡುಗೆ ಮಾಡಕ್ ಹೋಗವೆ, ಪಾತ್ರೆ ಕ್ಲೀನ್ ಮಾಡಕ್ ಹೋಗವೆ.
ಹಾ.
ಈ ಅಪ್ಪ ಮಸಾನಕ್ಕೆ ಬಂದ್ಬಿಟ್ಟವನೆ. ಸತ್ಯ ಚನ್ಕಿ ಜೈ, ಸತ್ಯ ಚನ್ಕಿ ಜೈ. ಅವ್ರು ಡೈರೆಕ್ಟ್ ದೇವ್ರ ಮನೆಗೆ ಹೋಗೋಣ. ಜಮರಾಜ್ ಮನೆಗೆ, ದೇವರಾಜ್ ಮನೆಗೆ ಡೈರೆಕ್ಟ್ ಯಾರು ಹೋಗಿದ್ದು? ಯಾರು ಹೋಗಿಲ್ಲ. ಇಂಡಿಯಾಕ್ಕೆ ನಾನು ಚಾಲೆಂಜ್ ಹೇಳ್ತೀನಿ, ಈ ಸತ್ಯ ಹರಿಶ್ಚಂದ್ರ ಮಹಾರಾಜ ಹೋಗೋಣ. ರೋಹಿತ್ ಅವ್ರ ಹೆಸರು. ಈ ಮೂರು ಪ್ರಾಣಿ ಅವ್ರ ಜೀವ ಮನುಷ್ಯ ಹೋಗವೆ.
ರೋಹಿತ್ ಅಂದ್ರೆ ಪುನೀತ್ ರಾಜ್ಕುಮಾರ್ ಸರ್.
ಹಾ, ಆ ಥರ ಆ ಥರ ಅವರ ದೇವೇ ಥರ ಎಷ್ಟು ದಾನ ಪುಣ್ಯ ಮಾಡೋನು ಪುನೀತ್ ಕುಮಾರ್, ಎಷ್ಟು ಆಶ್ರಮ, ಎಷ್ಟು ಇದು ಸಹಾಯ ಮಾಡೋನು. ಅವರು ಈಗ ಭಗವಂತ ಇರ್ತಾರೆ ಜನ. ಈ ಪುನೀತ್ ಕುಮಾರ್ ಭಗವಂತ, ಪುನೀತ್ ಕುಮಾರ್ ಭಗವಂತ. ಈ ಮನುಷ್ಯ ಇದು ದಾನ ಭಕ್ತಿ ಪುಣ್ಯ ಇರಬೇಕು.
ಅಂದ್ರೆ ಒಟ್ಟಾರೆಯಾಗಿ ಎದೆಯಲ್ಲಿ ನಿಯತ್ತು, ಆ- ಆತ್ಮ ಶುದ್ಧಿಯಾಗಿದ್ರೆ ಯಾವ ದೇವನೂ ಬರಲ್ಲ, ಏನು ಬರಲ್ಲ.
ಹಾ, ಯಾವುದು ಬರಲ್ಲ.
ಸತ್ಯ ಚೆನ್ನಾಗಿರ್ಬೇಕು ಒಳಗಡೆ.
ಇದು ಸತ್ಯ ಸುದ್ದಿ ಇರ್ಬೇಕು.
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ಹಾ
ನಾನು ಏನು ಹೇಳಕ್ಕಿಲ್ಲ ಮಾತು ನಿಮ್ಮ ಹತ್ರ. ಸತ್ಯ ಹರಿಶ್ಚಂದ್ರನ ಆ, ಇನ್ನೊಂದು ಪ್ರತಿರೂಪ ಅಂತ ತೋರಿಸ್ಕೊಟ್ರು.
ಅಲ್ಲಿಗೆ ಬೇಕಾ ಶಿವಾಜಿನ ಬುಕ್ ಸಿಗ್ತಾರೆ.
ಹ್ಮ್.
ಆರು ಎಲ್ಲ ನಮ್ ನಮ್ಮ ಹಿಂದಿಯವರು, ನಮ್ ಬಿಹಾರ, ನಮ್ಮ ಹಿಂದಿ ಭಾಷಾ ಮೇಲೆ ಐತೆ ಸತ್ಯ ಹರಿಶ್ಚಂದ್ರಕ್ಕೆ.
ಬನ್ನಿ ಸರ್, ಇಲ್ಲಿ ನೀವು ಬನ್ನಿ.
ನಮ್ಗೆ ನಮ್ಗೆ ನಮ್ ನಮ್ ಕನ್ನಡ ಮೇಲೆ ಓದಕ್ಕಾಗಲ್ಲ.
ನಿಜವಾಗ್ಲೂ ಪ್ರತಿಯೊಬ್ರು ತಿಳ್ಕೊಳ್ಳಿ. ನಾನು ನಿಜವಾಗ್ಲೂ ತುಂಬಾ ಒಂದು ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್.
ನಮ್ಗೆ ಸತ್ಯ ಹರಿಶ್ಚಂದ್ರ ಸ್ಟೋರಿ ಇದು ಹಿಂದಿ ಬುಕ್ ಮೇಲೆ ಐತೆ.
ನಿಜವಾಗ್ಲೂ ಸರ್ ಖುಷಿ ಆಯ್ತು ನೋಡಿ.
ಇಲ್ಲಿ
ಆತ್ಮದಲ್ಲಿ ಪರಮಾತ್ಮ ಇರ್ತಾನೆ ಅಂತ ಹೇಳಿದ್ದೆ. ಇವ್ರ ಆತ್ಮದಲ್ಲಿ ಇವರು ಹಿಂದಿಯವರು ಅಂತಂದ್ರು, ಆದ್ರೂ ಕನ್ನಡದ ಬಗ್ಗೆ ಹೆಮ್ಮೆ ಇದೆ ಅಂತ ಹೇಳಿದ್ರು. ಕನ್ನಡದ ಸತ್ಯ ಹರಿಶ್ಚಂದ್ರನ ಕಥೆನ ಇಂಚಿಂಚು ಅವರು ಅರ್ಥೈಸ್ಕೊಂಡಿದ್ದಾರೆ, ಅನುಭವಿಸಿದ್ದಾರೆ. ಈ ಆತ್ಮದಲ್ಲಿ ಪರಮಾತ್ಮ ಸತ್ಯ ಹರಿಶ್ಚಂದ್ರ ಇಬ್ಬರು ಇದ್ದಾರೆ. ಈ ಮುಕ್ತಿಧಾಮಲ್ಲಿ ಈ ಆತ್ಮ ಇರೋವರೆಗೂ ಬೇರೆ ಯಾವ ಆತ್ಮಗಳ ಪ್ರವೇಶನೂ ಕೂಡ ಆಗಲ್ಲ. ನಿಮ್ಮ ಆತ್ಮ ಚೆನ್ನಾಗಿರುತ್ತೆ. ನಿಮ್ಮ ಆತ್ಮಕ್ಕೆ ಒಂದು ಶರಣೋ ಶರಣಾರ್ಥಿ.
ದೇವರು ಬೇರೆ.